ಆಧ್ಯಾತ್ಮದ ಆಸ್ತಿಕ ಮತವನ್ನು ಆಧಿಕ್ಯಗೊಳಿಸಲು, ನಾಸ್ತಿಕವಾದುದನ್ನು ನಿರ್ನಾಮಗೊಳಿಸಲು ಅವನಿಯೋಳ್ ಆವಿರ್ಭವಿಸಿದ ಹೇರೂರ ಬಿ ಗ್ರಾಮದ ಲೀಲಾಮೂರ್ತಿ ಶ್ರೀ ಹುಲಿಕಂಠೀಶ್ವರನ ದಿವ್ಯ ಚರಿತೆಯನ್ನು ನಾನಾ ಕಡೆಯಿಂದ ಪರಿಶೋಧಿಸಿದ ಲೇಖಕ ಶ್ರೀ ನಾಗರಾಜ್ ಕುಂಬಾರ್ರವರ ಪ್ರಯತ್ನ ಮೆಚ್ಚುವಂತಹದ್ದು. ಕಾಡಿದವರಿಗೆ ಕಾಂಚನಾದಿಗಳನಿತ್ತು, ಬೇಡಿದವರಿಗೆ ಬೇಡಿದುದನಿತ್ತ ಶ್ರೀ ಹುಲಿಕಂಠೀಶ್ವರನ ಭವ್ಯ ದಿವ್ಯ ಪವಾಡಗಳನ್ನು ನವ್ಯ ಸಾಹಿತ್ಯದಿಂದ ಅಳವಡಿಸಿದ ಕವಿಯ ಶ್ರಮವು ಸಾರ್ಥಕವಾಗಿದೆ ಎಂದು ಧಾರಾಳವಾಗಿ ಹೇಳಬಹುದು. ನಮ್ಮೀ ಕಥಾನಾಯಕನಾದ ಶ್ರೀ ಹುಲಿಕಂಠೀಶ್ವರನ ಅವತಾರವಾದದ್ದು ನಾಲ್ಕು ನೂರು ವರ್ಷಗಳಾಚೆ. ದೇವಾನುದೇವತೆಗಳು, ಶರಣು ಶರಣೆಯರು, ಸಂತರು, ಮಹಾತ್ಮರು, ಅವತಾರಿ ಪುರುಷರು ಭವಕ್ಕೆ ಬಂದ ತಾತ್ಪರ್ಯವೇನೆಂದು ಅವಲೋಕನ ಮಾಡಿದಾಗ ಭಗವದ್ಗೀತೆಯಲ್ಲಿ ಪಾರ್ಥನಿಗೆ ಬೋಧಿಸಿದ ಶ್ರೀಕೃಷ್ಣನ ಮಾತೊಂದು ನೆನಪಾಗುವುದು. ಅದೇನೆಂತೆಂದೊಡೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಸಾರಿದ ಶ್ಲೋಕಾರ್ಥ: ದುಷ್ಯಾಗ ಶಿಕ್ಷಣ, ಶಿಷ್ಯಾಗ ರಕ್ಷಣ, ಕಶೌಕ್ಷ ತಕ್ಷಣ, ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲನ, ನಂಬಿದವರಿಗೆ ದರ್ಶನ. ಈ ಕಾರ್ಯ ನಾನು ಯುಗಯುಗಾಂತರಗಳಿಂದಲೂ ಮಾಡುತ್ತಲಿದ್ದೇನೆಂದು ಮಾಧವನು ಮಧ್ಯಮ ಪಾಂಡವನಿಗೆ ಉಸುರಿದ ಈ ಮಾತು ಸರ್ವಲೋಕಕ್ಕೂ ಸರ್ವಧರ್ಮಕ್ಕೂ ಅನ್ವಯವಾಗುವಂತಹದ್ದು. ಅದರಂತೆ ನಮ್ಮ ಹೇರೂರ ಬಿ ಗ್ರಾಮದ ಚಿನ್ಮಯ ಮೂರ್ತಿ ಚಿಪ್ಪೆಯ ರೂಪದಿಂದ ಚೋರರಿಗೆ ಸಿಕ್ಕ ಸಂಗತಿಯನ್ನು ಸಾಹಿತಿಗಳಾದ ಶ್ರೀ ನಾಗರಾಜ್ ಕುಂಬಾರರು ಸ್ವಾರಸ್ಯವಾಗಿ ಸೌರ ಸ್ವತಃ ಲೋಕಕ್ಕೆ ಸಮರ್ಪಣೆ ಮಾಡಿ ಸ್ತುತ್ಯಾರ್ಹವಾಗಿದ್ದಾರೆ.
ಇದೇ ರೀತಿ ಇನ್ನೂ ಅನೇಕಾನೇಕ ಉದ್ದಾಮ ಗ್ರಂಥಗಳನ್ನು ರಚಿಸಿ ಕನ್ನಡಮ್ಮನ ಸೇವೆ ಸದಾಕಾಲ ಮಾಡಿ ಧನ್ಯರಾಗಲೆಂದು ಆಶಿಸೋಣ.
ವಿಶ್ವೇಶ್ವರ ವಿಶ್ವೇಶ್ವರ ಶಂಕರ ಚಂದ್ರಶೇಖರ ಗಂಗಾಧರ ಸುಮನೋಹರ ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ ಶಂಕರ ಚಂದ್ರಶೇಖರ ಗಂಗಾಧರ ಸುಮನೋಹರ ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ. नीलकण्ठ भालनेत्र भस्मभूषित सुन्दरा पाहि माम् अभयङ्करा मृत्युञ्जय विश्वेश्वरा विश्वेश्वरा शङ्कर चन्द्रशेखर गङ्गाधरा सुमनोहरा पाहि मां करुणाकर मृत्युञ्जय विश्वेश्वर।
ಶ್ರೀ ಹುಲಿಕಂಠೇಶ್ವರ ಪಲ್ಲಕ್ಕಿಯ ಸಂಭ್ರಮವನ್ನು ಕಣ್ಣು ತುಂಬಿಸಿಕೊಳ್ಳಲು ಸಾವಿರಾರು ಭಕ್ತರು ಮುಗಿಬೀಳುತ್ತಾರೆ. ಶ್ರೀ ಹುಲಿಕಂಠೇಶ್ವರ ಭವ್ಯ ಪಲ್ಲಕ್ಕಿ ಕುಂಭ, ಕಳಸ ಹಾಗೂ ಡೊಳ್ಳು ಕುಣಿತಗಳೊಂದಿಗೆ ಗುಡಿಗೆ ಬಂದ ನಂತರ ಗುಡಿಯಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ದಿನದಂದು ಶ್ರೀ ಹುಲಿಕಂಠೇಶ್ವರನಿಗೆ ವಿವಿಧ ಹೂಗಳಿಂದ ಅಲಂಕರಿಸುತ್ತಾರೆ. ಆಗ ಬಂದ ಭಕ್ತಾದಿಗಳು ಶ್ರೀ ಹುಲಿಕಂಠೇಶ್ವರನ ದರ್ಶನ ಪಡೆದು ಪ್ರಸಾದವನ್ನು ಪಡೆಯುತ್ತಾರೆ.
Shankara Chandrashekhara ಗಂಗಾಧರ
Kalaburagi ಜಿಲ್ಲೆಯ ಫರಹತಾಬಾದ್ ಪಟ್ಟಣದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಹೇರೂರು ಬಿ ಗ್ರಾಮ. ಈ ಗ್ರಾಮದ ಸುತ್ತಮುತ್ತಲಿನಲ್ಲಿರುವ ಬಸವಪಟ್ಟಣ, ಬಳುಗುಂಪ, ಕೌಲ್ಗ ಹಾಗೂ ಹಾಗುರುಗುಂಡಿಗೆ ಮುಂತಾದ ಹಳ್ಳಿಗಳಲ್ಲಿ ಹೇರೂರು ಬಿ ಗ್ರಾಮ ಅಂದರೆ ಬಹಳ ಪ್ರಚಲಿತವಾದಂಥ ಒಂದು ಗ್ರಾಮ. ವಿಶೇಷ ಏನೆಂದರೆ ಧಾರ್ಮಿಕ ಮತ್ತು ಐತಿಹಾಸಿಕ ಹಿನ್ನೆಲೆ ವಿಶೇಷವಾದ ಹೊಂದಿರುವಂತಹ ಈ ಹಳ್ಳಿಯಲ್ಲಿ ಗ್ರಾಮ ದೇವತೆ ಆದ ಶ್ರೀ ಹುಲ್ಕಂಠೇಶ್ವರ ದೇವರ ಮಹಿಮೆ ಹಾಗೂ ಪವಾಡಗಳಿಂದ ಬಹಳ ಪ್ರಚಲಿತವಾಗಿದ್ದ ಗ್ರಾಮ. ಈ ದೇವರ ಪ್ರತಿ ವರ್ಷ ಎರಡು ಬಾರಿ ಪಲ್ಲಕ್ಕಿ ಉತ್ಸವ ಹಾಗೂ ಜಾತ್ರೆ ಮೆರವಣಿಗೆ ನಡೆಯುತ್ತದೆ. ಅದರಲ್ಲಿ ಇನ್ನೊಂದು ವಿಶೇಷ ಏನೆಂದರೆ, ಜಾತ್ರೆ ಉತ್ಸವದ ಸಂದರ್ಭದಲ್ಲಿ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಡೊಳ್ಳು ಕುಣಿತ ಬಹಳ ವಿಶೇಷವಾಗಿದೆ. ಈ ದಿನ ಇಲ್ಲಿ ಶ್ರೀ ಹುಲ್ಕಂಠೇಶ್ವರ ದೇವರ ಹೇಳಿಕೆ ಕೂಡ ನಡೆಯುತ್ತವೆ. ಆಗ ಶ್ರೀ ಹುಲ್ಕಂಠೇಶ್ವರ ಹೇಳಿಕೆ ಕೇಳಲು ಅಲ್ಲಿನ ಜನ ಮುಗಿಲು ಬೀಳುತ್ತಾರೆ. ಇನ್ನೊಂದು ವಿಶೇಷ ಎಂದರೆ, ಸುಮಾರು ವರ್ಷಗಳಿಂದ ಶ್ರೀ ಹುಲ್ಕಂಠೇಶ್ವರ ಗುಡಿ ಶಾಂತಿ ಮತ್ತು ಲಕ್ಷ ದೀಪೋತ್ಸವ ಕೂಡ ನಡೆಯಲಾಗಿತ್ತು. ಅದೇ ಸಂದರ್ಭದಲ್ಲಿ ನಾನಾ ಭಾಗಗಳಿಂದ ಬಂದಿರುವಂಥ ಭಕ್ತರು ಶ್ರೀ ಹುಲ್ಕಂಠೇಶ್ವರ ದರ್ಶನ ಪಡೆದು ಧನ್ಯರಾಗುತ್ತಾರೆ. ಇದೇ ಇಪ್ಪತ್ತೈದು ಮೇ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಶ್ರೀ ಹುಲ್ಕಂಠೇಶ್ವರ ಅಪ್ಪಣೆಯಂತೆ ಮತ್ತೆ ಮರು ಗುಡಿ ಶಾಂತಿ ಹಾಗೂ ದ್ವಾರ ಬಾಗಿಲ ಉದ್ಘಾಟನೆ ಭವ್ಯ ಪ್ರಮಾಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಊರಿನ ಸುಮಾರು ಐದು ನೂರಕ್ಕಿಂತ ಹೆಚ್ಚು ಹೆಣ್ಮಕ್ಕಳು ಕುಂಭಕಳಸಯೊಂದಿಗೆ ಮೆರವಣಿಗೆ ಮಾಡಲಾಯಿತು. ಪಲ್ಲಕ್ಕಿಯೊಂದಿಗೆ ಭಕ್ತರು ಗುಡಿಗೆ ಬಂದ ಮೇಲೆ ಭಕ್ತರಿಗೆ ಕರಿಗಡಬ ಮತ್ತು ತುಪ್ಪದಯೊಂದಿಗೆ ಸಿಹಿ ಊಟದ ಸಂಭ್ರಮವನ್ನು ಆಚರಿಸಲಾಯಿತು. ಈ ಕರಿಗಡಬದ ಊಟದ ವಿಶೇಷ ಏನೆಂದರೆ, ಶ್ರೀ ಹುಲ್ಕಂಠೇಶ್ವರ ನೆಚ್ಚಿನ ಈ ಪ್ರಸಾದ ಊಟವನ್ನು ಎಲ್ಲ ಊರಿನ ಜನರು ಒಂದೆಡೆ ಸೇರಿ ಗುಡಿಗೆ ಬಂದ ಮೇಲೆ ಇಡೀ ರಾತ್ರಿ ಈ ಕರಿಗಡಬ ತಯಾರಿಸುವ ಮೂಲಕ ಎಲ್ಲ ಜನ ದೇವರಿಗೆ ಸೇವೆಯ ನೀಡಿ ಶ್ರೀ ಹುಲ್ಕಂಠೇಶ್ವರ ಅನುಗ್ರಹ ಪಡೆಯುತ್ತಾರೆ. ಓಂ ನಮೋ ಶ್ರೀ ಹುಲ್ಕಂಠೇಶ್ವರಾಯ ನಮಃ. ಪಾಹಿಮ ಪಾಹಿಮ ಪಾಹಿಮ.
नीलकण्ठ भालनेत्र भस्मभूषित सुन्दरा पाहि माम् अभयङ्करा परमेश्वरा सर्वेश्वरा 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 शङ्करा चन्द्रशेखरा गङ्गाधरा सुमनोहरा पाहि ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ಶಂಕರ ಚಂದ್ರಶೇಖರ ಗಂಗಾಧರ ಸುಮನೋಹರ ಪಾಹಿ ಮಾಂ ಕರುಣಾಕರ ಮೃತ್ಯುಂಜಯ ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ.
ಮಂಗಳ ಸ್ವರೂಪಿ ಲೆಕ್ಕವಿಲ್ಲದೆ ಅದೆಷ್ಟೋ ಲೀಲೆಗೈದ ಮಹಾತ್ಮ. ಸಾಠಿ ಯಾರು ಈತನಿಗೆ ಸಲ್ಲಿಸುತ್ತಿರುವೆನೋ ಕೋಟಿ ಕೋಟಿ ಪ್ರಣಾಮ. ಪ್ರೀತಿ ವಿಶ್ವಾಸದಿಂದ ಬಂದ ಭಕ್ತರಿಗೆ ಅಭಯ ನೀಡುವ ಅಪ್ರತಿಮ, ಶಾಶ್ವತ ಸುಖ ಕೊಡುವಲ್ಲಿ ಮೇಣ ಮೇಣ, ಸಿರಿ ಸಂಪತ್ತು ನೀಡುವುದರಲ್ಲಿ ನಿಸ್ಸೀಮ. ಪಾರಮಾರ್ಥ ಪಥ ತೋರಲವತರಿಸಿದ ಉದ್ಯಾಮರೋಳ್ ಉದ್ದಾಮ, ನಾನೀನೆಂಬ ನಿಮ್ಮ ಗುಣ ತೊರೆಯಿರೆಂದು ಉಸುರಿದನು ಧೀಮ. ನಗೆ ಬೀರುತ ಹಗೆ ಮರೆತು ಭವದೋಳ್ ಬಾಳಿರೆಂದ ಭೀಮ. ನಮನ ನಮನ ನಮನ.